ಸ್ಟ್ರೇಟಾಗಿ ಒಂದು ಮಾತು ಹೇಳ್ತೀನಿ ಕೇಳಿ, ಬಿಗ್ ಬಾಸ್ ರಿಯಾಲಿಟಿ ಶೋ ಅಲ್ಲ, ಅದೊಂದು ಸೈಕಲಾಜಿಕಲ್ ಟ್ರ್ಯಾಪ್. ನೀವು ನೋಡೋ ಪ್ರತಿಯೊಂದು ಜಗಳ, ಕಣ್ಣೀರು ಸ್ಕ್ರಿಪ್ಟೆಡ್, ಪ್ಲ್ಯಾಂಡ್ ಆ್ಯಂಡ್ ಡಿಸೈನ್ಡ್. ಎಂಟರ್ಟೈನ್ಮೆಂಟ್ಗೋಸ್ಕರ ಅಲ್ಲ, ನಿಮ್ಮ ಎಮೋಷನ್ಸ್ನ ಮ್ಯಾನಿಪುಲೇಟ್ ಮಾಡಿ ಅದನ್ನು ನೋಡ್ತಾನೆ ಇರೋ ಥರ ಮಾಡೋಕ್ಕೋಸ್ಕರ. ಹಾಯ್, ಹಲೋ, ನಮಸ್ಕಾರ. Welcome to Lohith Universe. Bigg Boss is a scripted, planned and a designed show. ಹೇಗೆ ಅಂತೀರಾ? ಅದಕ್ಕಿಂತ ಮುಂಚೆ ಹಲೋ ಹಲೋ, ವೇಕಪ್. ನೀವು ಟೈಮ್ ವೇಸ್ಟ್ ಮಾಡಿಕೊಂಡು ಅವ್ರು ಮಾಡೋದನ್ನು ನೋಡಿ ನಗ್ತಾ ಇದ್ದರೆ, ಅವರು ಬ್ಯಾಂಕಲ್ಲಿ ಬೀಳೋ ಹಣ ನೋಡಿ ಅವ್ರು ನಗ್ತಾ ಇರ್ತಾರೆ. ಬಿಗ್ ಬಾಸ್ ಒಂದು ಶೋ ಅಲ್ಲ, ಅದೊಂದು ಸೋಷಿಯಲ್ ಎಕ್ಸ್ಪೆರಿಮೆಂಟು ನಿಮ್ಮ ಮೇಲೆ. ಡಚ್ನ ಬಿಗ್ ಬ್ರದರ್ ಶೋನಿಂದ ಹುಟ್ಕೊಂಡಿದ್ದ ಬಿಗ್ ಬಾಸ್ ಭಾರತದಲ್ಲಿ 2006ನೇ ಇಸ್ವಿಲಿ ಮೊದಲನೇ ಬಾರಿಗೆ ಶುರುವಾಗಿದ್ದು, ಈಗ ಭಾರತದ ಹಲವಾರು ಭಾಷೆಗಳಲ್ಲಿ ಅದನ್ನು ಪ್ರಸಾರ ಮಾಡಲಾಗ್ತಿದೆ. ಈ ಶೋನ ಉದ್ದೇಶ ಒಂದೇ, ನಿಮ್ಮನ್ನ ಎಮೋಷನಲಿ ಕನೆಕ್ಟ್ ಮಾಡಿ ನಿಮ್ಮನ್ನ ಸೈಕಲಾಜಿಕಲಿ ಆ ಶೋನ ನೋಡೋ ಥರ ಚಟ ತರಿಸೋದು. ಇವಾಗ ನೀವೇ ಹೇಳಿ, ರೋಡಲ್ಲಿ ಹೋಗ್ಬೇಕಾದ್ರೆ ಜಗಳ ಆಡೋದು, ಹೊಡೆದಾಟ ಆಡೋದನ್ನ ನಿಂತ್ಕೊಂಡು ನೋಡೋದು, ಇಲ್ಲ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಹೀಯಾಳ್ಸೋದನ್ನ ನೋಡಿ ನಗೋದು, ಯಾರು ಇನ್ಸ್ಟಾಗ್ರಾಮಲ್ಲಿ ಬಂದು ಇನ್ನೊಬ್ಬರ ಬಗ್ಗೆ ಬೈತಾ ಇದ್ರೆ ಅದನ್ನ ನೋಡಿ ನೀವು ನಗಾಡ್ತಾ ಇರೋದು, ಅದೆಲ್ಲ ಹೋಗ್ಲಿ. ಯಾರು ಡೈಲಿ ವರ್ಕ್ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರ ಪ್ರೈವೇಟ್ ಲೈಫ್ ಬಗ್ಗೆ ತಿಳ್ಕೊಳ್ಳೋಕೆ ಎಷ್ಟು ಇಷ್ಟ ಅಂದ್ರೆ, ನೀವು ಆ ವ್ಲಾಗ್ ಕಂಪ್ಲೀಟ್ ಆದ್ರೂ ಇನ್ನೊಂದಾದ್ಮೇಲೆ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಅವ್ರ ದಿನ ಏನ್ ಮಾಡ್ತಾರೆ ಅಂತ ನೋಡ್ತಾನೆ ಇರ್ತೀರಾ. ನಿಮ್ಗೆ ಅಷ್ಟೊಂದು ಕ್ಯೂರಿಯಾಸಿಟಿ ಇದೆ ಬೇರೆಯವ್ರ ಲೈಫಲ್ಲಿ ಏನಾಗ್ತಿದೆ ಅಂತ ನೋಡೋಕೆ, ನಿಮ್ಮ ಲೈಫಲ್ಲಿ ಏನಾಗ್ತಿದೆ ಅಂತ ತಿಳ್ಕೊಳ್ಳೋಕ್ಕಿಂತ ಮುಂಚೆ. ಅಲ್ಲಿ ಉಜ್ಜೋದ್ರಿಂದ ಹಿಡಿದು ಮನೇಲಾಗೋ ಜಗಳದವರೆಗೂ ರೆಕಾರ್ಡ್ ಮಾಡಿ ಇಂಟರ್ನೆಟ್ಟಲ್ಲಿ ಇಲ್ಲ ಪಬ್ಲಿಕ್ ಪ್ಲಾಟ್ಫಾರ್ಮಲ್ಲಿ ಅಪ್ಲೋಡ್ ಮಾಡೋರು ಒಂದು ಕಡೆ ಆದರೆ, ಅದನ್ನ ನೋಡಿ ತಮ್ಮ ಟೈಮ್ ವೇಸ್ಟ್ ಮಾಡ್ಕೊಳ್ತಾ ಇರೋದು ಇನ್ನೊಂದು ಕಡೆ. ಇದೆಲ್ಲದನ್ನು ಕೂಡ ಒಂದೇ ಶೋ ಅಲ್ಲಿ ಮಿಕ್ಸ್ ಮಾಡಿ ಮಸಾಲೆಗಳನ್ನ ಆ್ಯಡ್ ಮಾಡಿ ಅವ್ರ ಹತ್ರ ಟಾಸ್ಕ್ಗಳನ್ನ ಮಾಡಿಸಿ ಕಮ್ಮಿ ಓಟ್ ಬಂದವ್ರನ್ನ ಎಲಿಮಿನೇಟ್ ಮಾಡಿ ಲಾಸ್ಟಲ್ಲಿ ಯಾರು ಉಳ್ಕೊಂಡಿರ್ತಾರೆ ಅವ್ರಿಗೆ ವಿನ್ನರ್ ಅಂತ ಮಾಡೋದು ಬಿಗ್ ಬಾಸ್. ನೀವು ಸಪೋರ್ಟ್ ಮಾಡೋ ಪ್ರತಿಯೊಬ್ಬ ಕಂಟೆಸ್ಟೆಂಟ್, ನೀವು ಹಾಕೋ ಪ್ರತಿ ಕಣ್ಣೀರು, it's all planned. But ನನ್ನ ಪ್ರಶ್ನೆ ಏನಂದ್ರೆ, ನಿಮ್ಮ ಎಮೋಷನ್ಸ್ನ ಆ ಶೋ ಕಂಟ್ರೋಲ್ ಮಾಡೋಕ್ಕೆ ಯಾಕೆ ಬಿಡ್ತಾ ಇದ್ದೀರಾ? ಇನ್ಮೇಲಾದರೂ ಏನು ನೋಡ್ತಾ ಇದ್ದೀರಾ ಅಂತ ಸ್ವಲ್ಪ ಲಾಜಿಕಲಿ ಥಿಂಕ್ ಮಾಡಿ ಅದನ್ನ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ಅಲ್ಲಿ ಬರೋ ಪ್ರತಿಯೊಬ್ಬ ಕಂಟೆಸ್ಟೆಂಟ್ನ ರ್ಯಾಂಡಮ್ ಆಗಿ ಸೆಲೆಕ್ಟ್ ಮಾಡಲ್ಲ. ಅವ್ರುಗಳನ್ನ ಕ್ಯಾರೆಕ್ಟರ್ಗಳ ರೀತಿ ವಿಲನ್ ಯಾರು, ಹೀರೋ ಯಾರಾಗ್ತಾರೆ, ಕಾಮಿಡಿಯನ್ ಯಾರಾಗ್ಬೋದು ಅಂತ ಪ್ಲ್ಯಾನ್ ಮಾಡಿ ಸೆಲೆಕ್ಟ್ ಮಾಡ್ತಾರೆ. ಅದಾದಮೇಲೆ ಸಿಚುವೇಶನ್ನ ಕ್ರಿಯೇಟ್ ಮಾಡಿ ಅದನ್ನು ರಿಯಾಲಿಟಿ ಶೋ ಅಂತ ಹೇಳಿದ್ರೆ ಅದು ರಿಯಾಲಿಟಿ ಶೋ ಅಲ್ಲ, scripted, planned and designed show ಆಗುತ್ತೆ.
ನೀವು ನೋಡೋ ಪ್ರತಿ ಜಗಳ ಆಗಿರ್ಬೋದು, ಇಲ್ಲ ಎಮೋಷ್ನಲ್ ಸೀನ್ಸ್ ಆಗಿರ್ಬೋದು, ಇದೆಲ್ಲ ಈ ರೀತಿನೇ ಆಗಬೇಕು ಅಂತ ಪ್ಲ್ಯಾನ್ ಮಾಡಿ ಅದನ್ನು ಸಿಚುವೇಶನ್ನ ಕ್ರಿಯೇಟ್ ಮಾಡಿ ಪ್ರವೋಕ್ ಮಾಡೋ ಥರ ಮಾಡಿ ಡ್ರಾಮಾನ ಕ್ರಿಯೇಟ್ ಮಾಡ್ತಾರೆ. ಯಾಕೆ ಅಂದರೆ ಅವ್ರಿಗೂ ಗೊತ್ತು ನೀವು ಇದನ್ನ ನೋಡದೆ ಇರೋಕ್ಕಾಗಲ್ಲ ಅಂತ. ಒಂದು ಎಕ್ಸಾಂಪಲ್ ತಗೊಳ್ಳೋಣ. ರೀಸೆಂಟಾಗಿ ಒಂದು ಟಾಸ್ಕ್ ಆಯಿತು, ರಾಜ ರಾಣಿ ಥರ. ಅದರಲ್ಲಿ ಒಬ್ಬರು ಕ್ಯಾಪ್ಟನ್ ಇದ್ದರು, ಆ ಕ್ಯಾಪ್ಟನ್ನ ರಾಜನ್ ಮಾಡಿದ್ರು. ಬಟ್ 2 ದಿನ ಆದಮೇಲೆ ಒಬ್ಬ ಯುವರಾಣಿ ಅಂತ ಮಾಡ್ತಾರೆ. ಅವ್ರು ಯಾರು? ರಾಜನ ಜೊತೆ ಜಗಳ ಆಡ್ಕೊಂಡಿದ್ದವರು, ಆ ವ್ಯಕ್ತಿನ ಇಷ್ಟ ಇಲ್ಲದೆ ಇರೋರ್ನ ರಾಣಿ ಮಾಡ್ತಾರೆ. ಯಾಕೆ ಅವ್ರನ್ನ ಯಾಕೆ ರಾಣಿ ಮಾಡಿದ್ರು? ಏನು ಎಕ್ಸ್ಪೆಕ್ಟ್ ಮಾಡಿ ರಾಣಿ ಮಾಡಿದ್ರು? ಇದೇ ರೀತಿ ಅವ್ರು ಕೊಡೋ ಟಾಸ್ಕ್ಗಳನ್ನ ನೀವು ಅಬ್ಸರ್ವ್ ಮಾಡಿದ್ರೆ ನಿಮಗೆ ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ. ಬ್ರೂಟಲ್ ಟ್ರೂತ್ ಅಂದ್ರೆ ನೀವು ಎಮೋಷನಲಿ ಕನೆಕ್ಟ್ ಆಗಿ ಎಪಿಸೋಡ್ ಮುಗಿದ ಮೇಲೂ ಕೂಡ ಇನ್ನೂ ನೋಡಬೇಕು ಇನ್ನೂ ನೋಡಬೇಕು ಅಂತ ಅನ್ಕೊಳ್ಳೋದು. ಇದೆಲ್ಲ ಎಂಟರ್ಟೈನ್ಮೆಂಟ್ ಅಲ್ಲ, ನಿಮ್ಮ ಬ್ರೈನ್ನ ಆ ರೀತಿ ಮ್ಯಾನಿಪುಲೇಟ್ ಮಾಡ್ತಾ ಇರೋದು. ನೀವು ಆಗ್ತಾ ಇದ್ದೀರಾ ಕೂಡ. ಇದರಿಂದ ನಿಮಗೇನಾಗ್ತಾ ಇದೆ? ಪ್ರತಿ ಬಾರಿ ಆಗೋ ಟ್ವಿಸ್ಟ್, ಎಲಿಮಿನೇಷನ್ ಇಲ್ಲ ಜಗಳ ಆಗಿದ್ದ ಎಪಿಸೋಡ್ನ ನೋಡಿದ್ಮೇಲೆ ನಿಮಗೆ ಗೊತ್ತಿಲ್ಲದೆ ನಿಮಗೆ ಒಂದು ಫೀಲಿಂಗ್ ಬರುತ್ತೆ, ಸೈಕಲಾಜಿಕಲಿ ಇಷ್ಟ ಆಗೋ ಥರ. ಯಾವುದೇ ರೀತಿ ಅಡಿಕ್ಷನ್ಗೂ ಇದೇನು ಕಮ್ಮಿ ಅಲ್ಲ. ಒಂದು ಕೆಟ್ಟ ಚಟದ ಥರನೇ ಇನ್ನೂ ಬೇಕು ಇನ್ನೂ ಬೇಕು ಅನ್ನೋ ಥರ ನಿಮ್ಮ ಮೈಂಡ್ನ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ನೀವು ಕಂಟ್ರೋಲ್ ಆಗ್ತಾ ಇದ್ದೀರಾ ಕೂಡ. ನಿಮ್ಮ ಎಮೋಷನ್ ಜೊತೆ ಆಟ ಆಡ್ತಾ ಇದ್ದಾರೆ. ಅವ್ರು ನಕ್ರೆ ನೀವು ನಗ್ತೀರಾ, ಅವ್ರ ಹತ್ರ ನೀವು ಅಳ್ತೀರಾ, ಅವ್ರು ಆಡೋ ಜಗಳಗಳನ್ನ ನೀವು ಪರ್ಸನಲ್ ಆಗಿ ತಗೊಳ್ತೀರಾ. ನಿಮಗೆ ನಿಮ್ಮ ಎಮೋಷನ್ ಮೇಲೆ ಕಂಟ್ರೋಲ್ ಇಲ್ಲ, ಬೇರೆಯವರು ನಿಮ್ಮ ಎಮೋಷನ್ಸ್ನ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಮನೇಲಿ ಕುತ್ಕೊಂಡು ರಿಲ್ಯಾಕ್ಸ್ ಮಾಡ್ತಾ ಇದ್ದೀನಿ ಅಂತ ಅನ್ಕೊಳ್ತೀರಾ? ಇನ್ನೊಂದ್ಸಲ ಯೋಚನೆ ಮಾಡಿ. ಆರ್ಗ್ಯುಮೆಂಟ್ಸ್ ಮೇಲೆ ಆರ್ಗ್ಯುಮೆಂಟ್ಸ್, ಟೆನ್ಷನ್ ಮೇಲೆ ಟೆನ್ಷನ್ ನೋಡ್ತಾ ನೋಡ್ತಾ ನಿಮ್ಮ ಬ್ರೈನ್ನ ಸ್ಟ್ರೆಸ್ ರೆಸ್ಪಾನ್ಸ್ ಆಕ್ಟಿವೇಟ್ ಆಗುತ್ತೆ. ನೀವೇನೋ ಟಿವಿ ಮುಂದೆ ಕುತ್ಕೊಂಡು ನೋಡ್ತಾ ಇರ್ತೀರಾ, ಬಟ್ ನಿಮ್ಮ ಒಳಗಡೆ ಒಂದು ರೋಷ, ಎಮೋಷನ್ಸ್ ನಿಮ್ಮ ಬಾಡಿಲಿ ಫೀಲ್ ಆಗುತ್ತೆ. ಮೋಸ, ಜಗಳ, ಮ್ಯಾನಿಪುಲೇಷನ್ ಇದನ್ನೆಲ್ಲ ಎಂಟರ್ಟೈನ್ಮೆಂಟ್ ಅಂತ ಹೆಸರಲ್ಲಿ ನಿಮಗೆ ತೋರಿಸ್ತಾ ಇದ್ದಾರೆ. ಗೊತ್ತಿದ್ದೋ ಗೊತ್ತಿಲ್ಲದೇನೋ ನೀವು ಅದನ್ನ ಅಕ್ಸೆಪ್ಟ್ ಮಾಡ್ತಾ ಇದ್ದೀರಾ. ವರ್ಸ್ಟ್ ಅಂದ್ರೆ ನಿಮ್ಮ ರಿಲೇಶನ್ಶಿಪ್ ಜೊತೆ ಇಲ್ಲ ನಾರ್ಮಲಿ ಕನ್ವರ್ಸೇಷನ್ ಮಾಡಬೇಕಾದ್ರೂ ಕೂಡ ಅಲ್ಲಿಂದ ಇನ್ಫ್ಲೂಯೆನ್ಸ್ ಆಗಿನೇ ಮಾಡ್ತಾ ಇರ್ತೀರಾ. ನಿಜ ಹೇಳಿ, ಅಲ್ಲಿ ಆಗಿದ್ದ ಜಗಳದ ಬಗ್ಗೆ ಡಿಸ್ಕಸ್ ಮಾಡ್ತಾ ಎಷ್ಟು ಟೈಮ್ ವೇಸ್ಟ್ ಮಾಡಿದ್ದೀರಾ? ಒಂದು ಕಡೆ ಕುತ್ಕೊಂಡು ಫ್ಯಾಮಿಲಿ ಜೊತೆ ಇಲ್ಲ ಫ್ರೆಂಡ್ ಜೊತೆ ಮೀನಿಂಗ್ಫುಲ್ ಕನ್ವರ್ಸೇಷನ್ ಆಗೋ ಜಾಗದಲ್ಲಿ ಈ ಫೇಕ್ ಸ್ಕ್ರಿಪ್ಟೆಡ್ ಡ್ರಾಮಾ ಬಗ್ಗೆ ಮಾತಾಡ್ತಾ ಇದ್ದೀರಾ. ಈಗ ಈ ಜಗಳಗಳು, ಹೊಡೆದಾಟಗಳು, ಟಾಕ್ಸಿಸಿಟಿ, ನೆಗೆಟಿವಿಟಿ ನೋಡಿ ನೀವೇನ್ ಕಲಿತಾ ಇದ್ದೀರಾ? ಫ್ಯಾನ್ ವಾರ್ಸ್, ಆರ್ಗ್ಯುಮೆಂಟ್ಸ್ ಇದು ಕೇವಲ ಒಂದು ಶೋ ಆಗಿ ಉಳಿದಿಲ್ಲ, ಬಟ್ ರಣಭೂಮಿ ಆಗಿದೆ. ನೀವು ಅಲ್ಲಿರೋಗೋಸ್ಕರ ಹೊರಗಡೆ ಇಂಟರ್ನೆಟ್ ಅಲ್ಲಿ ಫೈಟ್ ಮಾಡ್ತೀರಾ. ಬಿಗ್ ಬಾಸ್ದು ಇನ್ಸ್ಟಾಗ್ರಾಮ್ ರೀಲ್ ಓಪನ್ ಮಾಡಿ ಒಂದ್ಸಲ ಕಮೆಂಟ್ ನೋಡಿ. ಸಪೋರ್ಟ್ ಮಾಡೋರು ಒಂದ್ ಕಡೆ ಆದ್ರೆ ಬೇರೆಯವ್ರನ್ನ ಬೈಯೋರು ಇನ್ನೊಂದ್ ಕಡೆ ಆಗಿರ್ತಾರೆ. ಇದೆಲ್ಲ ನಿಮ್ಮ ಮಾನಸಿಕ ಅವಸ್ಥೆಯನ್ನ ತೋರಿಸ್ತಾ ಇದೆ.
Producers, they don't care about you, they only care about TRPs. ಪ್ರತಿ ಸಲ ಟಿವಿಲಿ ನೀವು ಅದನ್ನು ಹಾಕಿದಾಗ, ರೀಲ್ಸ್ ಮಾಡಿದಾಗ ಅವ್ರ ಪಾಕೆಟಲ್ಲಿ ದುಡ್ಡನ್ನ ಹಾಕ್ತಾ ಇದ್ದೀರಾ. ಬಟ್ ಅವ್ರೇನು ಮಾಡ್ತಾರೆ? ನಿಮ್ಮ ತಲೆಯಲ್ಲಿ ಬರೀ ಕಸಾನ ತುಂಬಿಸಿ ಯಾರಿಗೋ ಒಬ್ಬರಿಗೆ ವಿನ್ನರ್ ಮಾಡಿ ಅವರು ದುಡ್ಡು ಮಾಡ್ಕೊಂಡು ಹೋಗ್ತಾರೆ. ಇವಾಗ ನೀವು ಹೇಳಿ, ಇದರಿಂದ ನಿಮ್ಗೇನು ಸಿಗ್ತಾ ಇದೆ? Entertainment, manipulation. ದೇಶದಲ್ಲಿ ಡಿಗ್ರಿ ಮುಗಿಸ್ಕೊಂಡು ಕೆಲಸ ಹುಡ್ಕೊಂಡೋದ್ರೆ ಜನಗಳಿಗೆ ಕೆಲಸ ಸಿಗ್ತಾ ಇಲ್ಲ. ಇದರಲ್ಲಿ 60ರಿಂದ 80% ಜನಕ್ಕೆ ಕೆಲಸ ಮಾಡೋದು ಬೇಕಾದಂಥ ಸ್ಕಿಲ್ಸೇ ಇಲ್ಲ. ಡೈಲಿ 15ರಿಂದ 20 ನಿಮಿಷ ಕೊಟ್ಟು ಯಾವ್ದಾದ್ರು ಸ್ಕಿಲ್ ಡೆವಲಪ್ಮೆಂಟ್ ಕಡೆ ಫೋಕಸ್ ಮಾಡಿದ್ರೆ 3-4 ತಿಂಗಳಲ್ಲಿ ಆ ಸ್ಕಿಲ್ ಆದರೂ ಇಂಪ್ರೂವ್ಮೆಂಟ್ ಆಗಿರುತ್ತೆ, ಮುಂದೆ ಏನಕ್ಕಾದ್ರೂ ಕೆಲ್ಸಕ್ಕೆ ಬರುತ್ತೆ. ಬಟ್ ಈ 3-4 ತಿಂಗಳು ನೀವು 1.5 ಗಂಟೆ ಡೈಲಿ ಕುತ್ಕೊಂಡಿಲ್ಲ, 1 ಗಂಟೆ ಡೈಲಿ ಕುತ್ಕೊಂಡು ನೋಡಿದ್ಮೇಲೆ ನಿಮ್ಗೇನು ಸಿಗುತ್ತೆ? ಬಿಗ್ ಬಾಸ್ ಕೇವಲ ಒಂದು ಶೋ ಅಲ್ಲ, ನಿಮ್ಮನ್ನು ಎಷ್ಟು ಸುಲಭವಾಗಿ ಕಂಟ್ರೋಲ್ ಮಾಡ್ಬೋದು ಅಂತ ತೋರಿಸ್ತಾ ಇರೋ ಮಿರರ್ ಆಗಿದೆ. ಬಟ್ ನಿಮ್ಮ ಹತ್ರ ಆ ಪವರ್ ಇದೆ. ಎಮೋಷ್ನಲ್ಲಿ ಅದ್ರ ಜೊತೆ ಇನ್ವಾಲ್ವ್ ಆಗದೆ ನಾರ್ಮಲ್ ಯಾವುದೋ ಒಂದು ಶೋ ಥರ ನೋಡಿ ಅದನ್ನು ಅಲ್ಲಿಗೆ ಮುಗಿಸಿ ನಿಮ್ಮ ಎಮೋಷನ್ಸ್ನ, ನಿಮ್ಮ ಲೈಫ್ನ ನಿಮ್ಮ ಕಂಟ್ರೋಲಲ್ಲೇ ಇಟ್ಕೊಳ್ಳೋ ಥರ. ಇವಾಗಲೂ ಹೇಳ್ತಾ ಇದ್ದೀನಿ, ಬಿಗ್ ಬಾಸ್ ಶೋ ಏನಿದೆ ಆಲ್ ಓವರ್ the world, ಯಾವುದು ಕೂಡ ರಿಯಾಲಿಟಿ ಶೋ ಅಲ್ಲ, ಅದೊಂದು ಪ್ಲ್ಯಾಂಡ್, ಡಿಸೈನ್ಡ್, ಸ್ಕ್ರಿಪ್ಟೆಡ್ ಶೋ. ನಿಮ್ಗೆ ಅನಿಸುತ್ತೆ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಇದೇ ರೀತಿ ವಿಡಿಯೋಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಧನ್ಯವಾದಗಳು. ಮುಂದಿನ ವಿಡಿಯೋ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.